ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ. ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಪ್ರಿಯ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಶಿವಬಾಬಾರವರ ವಾಣಿ ರಿವೈಸ್ ಕೋರ್ಸ್ ಇಪ್ಪತ್ತೊಂಬತ್ತು ಐದು ಸಾ ಎರಡು ಸಾವಿರದ ಇಪ್ಪತ್ತೆರಡು. ಓಂ ನಮಃ ಶಿವಾಯ. ಆತ್ಮಿಕ ತೋಟದ ಮಾಲೀಕ ಹಾಗೂ ಆತ್ಮಿಕ ಹೂವು. ದಿವ್ಯ ಗುಣಗಳಿಂದ ಜೀವನವನ್ನು ಸುಗಂಧಭರಿತ ಹೂವಿನ ಸಮಾನ ಮಾಡುವಂತಹ, ಸರ್ವ ದುಃಖಗಳಿಂದ ಮುಕ್ತರಾಗಿದ್ದು ಸುಖದಾತರನ್ನಾಗಿ ಮಾಡುವಂತಹ, ಸದಾ ಉಮಂಗ ಉತ್ಸಾಹದ ನಶೆ ಹಾಗೂ ಖುಷಿಯಲ್ಲಿ ತೇಲಾಡುವಂತಹ ಮಕ್ಕಳ ಪ್ರತಿಯಾಗಿ ತೋಟದ ಮಾಲೀಕ ಶಿವ ತಂದೆ ಮಾತನಾಡುತ್ತಿದ್ದಾರೆ. ಒಳ್ಳೆಯದು. ಇಂದು ಭಗವಂತನು ತಮ್ಮ ತೋಟಕ್ಕೆ ಪ್ರತಿಯೊಂದು ಹೂವನ್ನು ನೋಡಲು ಬಂದಿದ್ದಾರೆ. ತಂದೆಯೇ ಸೃಷ್ಟಿಸಿದ ತೋಟದಲ್ಲಿ ಹೂವುಗಳು ಹೇಗಿರಬೇಕು? ಹರಳಿರಬೇಕೇ ಅಥವಾ ಬಾಡಿರಬೇಕೇ? ಆದರೆ ಇಲ್ಲಿ ಅರಳಿದ ಹೂವುಗಳು ಇವೆಯೇ? ಯಾರು ಯಾರು ಅರಳಿದ ಹೂವುಗಳು? ಹಾಗಾದರೆ ಅರಳಿದ ಹೂವುಗಳ ಮುಖ ಹೇಗಿರಬೇಕು? ಹರಳಿದಂತೆ ಇರಬೇಕು ಅಲ್ಲವೇ? ಹೂವುಗಳು ಏನು ಮಾಡುತ್ತವೆ? ಹೂವುಗಳು ಯಾವ ಕರ್ತವ್ಯವನ್ನು ಮಾಡುತ್ತವೆ? ಅವು ಸುಗಂಧವನ್ನು ಕೊಡುತ್ತವೆ. ಹಾಗೆಯೇ ನೀವು ಹೂವುಗಳ ಕರ್ತವ್ಯವೇನು? ತಮ್ಮ ದಿವ್ಯ ಗುಣಗಳ ಸುಗಂಧದಿಂದ ಇಡೀ ವಿಶ್ವವನ್ನು ಪರಿಮಳಯುಕ್ತಗೊಳಿಸುವುದು. ತಮ್ಮ ನಿಜ ಸ್ವರೂಪದಲ್ಲಿ ಸ್ಥಿತರಾಗಿ ಇತರರನ್ನು ತಮ್ಮ ಸಮಾನ ಮಾಡಿಕೊಳ್ಳುವುದು. ತಮ್ಮ ಸುಗಂಧವನ್ನು ಇಡೀ ಸಂಸಾರದಲ್ಲಿ ಹರಡುವುದು. ಇದೇ ಆತ್ಮಿಕ ಹೂವುಗಳ ಕರ್ತವ್ಯ ಮತ್ತು ಗುಣವಾಗಿದೆ. ಹೇಗೆ ಹೂವು ತನ್ನ ಗುಣವನ್ನು ಎಂದಿಗೂ ಮರೆಯುವುದಿಲ್ಲ ಅಲ್ಲವೇ? ಮರೆಯುವುದಿಲ್ಲ. ಆದರೆ ಆತ್ಮಿಕ ಹೂವುಗಳು ತಮ್ಮ ಗುಣಗಳನ್ನು ಮರೆತು ನಾಲ್ಕು ಕಡೆ ಅವಗುಣಗಳನ್ನೇ ಚಿಂತಿಸುತ್ತಾರೆ. ನಿಜವಾದ ಸ್ವಧರ್ಮ ಎಲ್ಲಿದೆ? ನಿಜವಾದ ಗುಣ, ನಿಜವಾದ ಸ್ವರೂಪ ಎಲ್ಲಿದೆ? ಆದಿದೇವಿ ದೇವಿಯರ ಕರ್ತವ್ಯವೇನು? ಆದ್ದರಿಂದ ಪ್ರತಿಯೊಂದು ಮಗುವು ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಒಂದು ವೇಳೆ ನಾನು ಭಗವಂತನ ತೋಟದ ಬಹಳ ಸುಂದರ ಹೂವು ಆಗಿದ್ದೇನೆ, ಹಾಗಾದರೆ ನಾನು ನನ್ನ ಕರ್ತವ್ಯವನ್ನು ಸರಿಯಾಗಿ ಮಾಡುತ್ತಿದ್ದೇನೆ. ಏನೆಂದರೆ ತಮ್ಮ ದಿವ್ಯಗುಣಗಳ ಸುಗಂಧವನ್ನು ಇಡೀ ಸಂಸಾರದಲ್ಲಿ ಹರಡಿಸಿರಿ. ಇದರಿಂದ ನಿಮ್ಮನ್ನು ನೋಡಿದ ಪ್ರತಿಯೊಬ್ಬರು ಇವರು ಯಾವ ಲೋಕದಿಂದ ಬಂದಿದ್ದಾರೆ, ಈ ಫರಿಸ್ತಾಗಳು ಎಲ್ಲಿಂದ ಅವತರಿಸಿದ್ದಾರೆ, ಈ ಚೈತನ್ಯ ಶಕ್ತಿಗಳು ಎಲ್ಲಿಂದ ಬಂದಿವೆ, ಸಂಪೂರ್ಣ ಸಂಸಾರ ನಿಮ್ಮನ್ನು ನೋಡಿ ಇವರು ಆ ಭಗವಂತನಿಂದ ಸೃಷ್ಟಿಯಾದ ತೋಟದ ಹೂವುಗಳು ಎಂದು ತಮ್ಮ ತಂದೆಯ ಬಗ್ಗೆ ಹೆಮ್ಮೆ ಪಡಬೇಕು. ಈ ರೀತಿ ಈಗ ಆಗಿದ್ದೀರಾ?
ಆಗಿದ್ದೀರಾ ಅಥವಾ ಆಗುವುದು ಬಾಕಿ ಇದೆಯೇ? ಆಗುವುದು ಬಾಕಿ ಇರುವವರು ಒಂದು ಕೈಯಿಂದ ಚಪ್ಪಾಳೆ ತೋರಿಸಿರಿ. ಆಗುವುದು ಬಾಕಿ ಇದೆ ಮತ್ತು ಯಾರು ಆಗಿದ್ದಾರೆ ಮತ್ತು ಯಾರು ಆಗಲು ಬಯಸುತ್ತಾರೆ? ಯಾರು ಯಾರು ಆಗಲು ಬಯಸುತ್ತಾರೆ? ಮೆಜಾರಿಟಿ. ಹಾಗಾದರೆ ಇದರಲ್ಲಿ ತಂದೆಯ ಸಹಯೋಗ ಇರುತ್ತದೆ. ಆದರೆ ಪ್ರಯತ್ನವನ್ನು ಮಕ್ಕಳೇ ಪಡಬೇಕು. ಎಲ್ಲರೂ ಮಾಡುತ್ತೀರಾ? ಆಗುತ್ತೀರಾ? ಹೇಗಾಗಬೇಕು? ಬ್ರಹ್ಮ ತಂದೆಯ ಸಮಾನವಾಗಿ ನಡೆಯುವ ತಿರುಗಾಡುವ ಫರಿಸ್ತಾಗಳಂತೆ ಕಾಣಬೇಕು. ನಡೆಯುವ ತಿರುಗಾಡುವ ತಂದೆಯೇ ಕಾಣಿಸಬೇಕು. ಒಂದು ವೇಳೆ ಬ್ರಾಹ್ಮಣ ಮಕ್ಕಳ ಬಾಯಿಂದಲೇ ನಾನು ಬಹಳ ದುಃಖಿಯಾಗಿದ್ದೇನೆ, ನಾನು ಬಂಧನದಲ್ಲಿದ್ದೇನೆ, ನನ್ನ ನಾನು ನನ್ನಿಂದಲೇ ದುಃಖಿಯಾಗಿದ್ದೇನೆ ಅಥವಾ ನಾನು ಬಹಳ ದುರ್ಬಲವಾಗಿದ್ದೇನೆ ಎಂಬ ಮಾತುಗಳು ಬಂದರೆ ಆ ಮಕ್ಕಳು ಇಡೀ ವಿಶ್ವವನ್ನು ದುಃಖದಿಂದ ಮುಕ್ತಗೊಳಿಸಲು ಸಾಧ್ಯವಿಲ್ಲ. ಮುಕ್ತಗೊಳಿಸಲು ಸಾಧ್ಯವೇ? ಯಾರು ತಾವೇ ದುರ್ಬಲರಾಗಿರುತ್ತಾರೋ ಅವರು ಇತರರನ್ನು ಶಕ್ತಿಶಾಲಿಗಳನ್ನಾಗಿ ಮಾಡಬಲ್ಲರೇ? ಇಲ್ಲ. ಯಾರು ತಾವೇ ಬಂಧನದಲ್ಲಿ ಇರುತ್ತಾರೋ ಅವರು ಇತರರನ್ನು ನಿರ್ಬಂಧನರನ್ನಾಗಿ ಮಾಡಬಲ್ಲರೇ? ಮಾಡಬಲ್ಲರೇ? ಹಾಗಾದರೆ ಇಂದಿನಿಂದ ಎಲ್ಲ ಮಕ್ಕಳಿಗೂ ಏನು ಬೇಕು? ಸುಖವೋ ಅಥವಾ ದುಃಖವೋ? ಎಲ್ಲರೂ ಜೋರಾಗಿ ಹೇಳಿರಿ, ಏನು ಬೇಕು? ಸುಖ ಬೇಕು. ಹಾಗಾದರೆ ಯಾರನ್ನು ನೆನಪು ಮಾಡಬೇಕು? ಸುಖದಾತನನ್ನು ನೆನಪು ಮಾಡಿದರೆ ಮನೆಯಲ್ಲಿ ಸುಖ ಶಾಂತಿ ಬರುತ್ತದೆ. ಮತ್ತು ದುಃಖದಾತನನ್ನು ನೆನಪು ಮಾಡಿದರೆ ಮನೆಯಲ್ಲಿ ಯಾರು ಬರುತ್ತಾರೆ? ದುಃಖ ಬರುತ್ತದೆ. ಹಾಗಾದರೆ ಯಾರನ್ನು ನೆನಪು ಮಾಡಬೇಕು? ಸುಖದಾತನನ್ನು. ಇಂದಿನಿಂದ ಯಾರೂ ನಾನು ಬಹಳ ದುಃಖಿಯಾಗಿದ್ದೇನೆ ಎಂದು ಹೇಳುವಂತಿಲ್ಲ. ಹೇಳುತ್ತೀರಾ? ಹಾಗಾದರೆ ಏನು ಹೇಳಬೇಕು? ನಾನು ಬಹಳ ಸುಖಿಯಾಗಿದ್ದೇನೆ, ಏಕೆಂದರೆ ನಾನು ಸುಖದಾತ ತಂದೆಯ ಮಗುವಾಗಿದ್ದೇನೆ. ಸುಖವನ್ನು ನೀಡುವ ಪರಮಪಿತ ಪರಮಾತ್ಮ ನನ್ನ ಜೊತೆಗಿದ್ದಾರೆ. ಹಾಗಾಗಿ ನಾನು ದುಃಖಿಯಾಗಲು ಸಾಧ್ಯವೇ ಇಲ್ಲ. ಎಲ್ಲರೂ ಜೋರಾಗಿ ಹೇಳಿರಿ, ನಾನು ಬಹಳ ಸುಖಿಯಾಗಿದ್ದೇನೆ, ನಾನು ಸುಖದಾತ ತಂದೆಯ ಮಗುವಾಗಿದ್ದೇನೆ. ನಾನು ನನ್ನ ಜೀವನದಲ್ಲಿ ಎಂದಿಗೂ ದುಃಖಿಯಾಗಲು ಸಾಧ್ಯವಿಲ್ಲ. ನೀವು ಮಕ್ಕಳು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಮಾನ ತೆಗೆದುಕೊಳ್ಳಿರಿ. ನಾನು ಬಹಳ ಸುಖಿಯಾಗಿದ್ದೇನೆ, ನಾನು ಸುಖದಾತನ ಮಗು, ನನಗೆ ದುಃಖ ಆಗಲು ಸಾಧ್ಯವೇ ಇಲ್ಲ. ಯಾರೇ ಎಷ್ಟೇ ದುಃಖ ಕೊಡಲು ಪ್ರಯತ್ನಿಸಿದರೂ ನನ್ನ ಬಳಿ ದುಃಖಕ್ಕೆ ಯಾವುದೇ ಸ್ಥಾನವಿಲ್ಲ.
ದುಃಖ ಯಾವಾಗ ಆಗುತ್ತದೆ? ನೀವು ಅದನ್ನು ತೆಗೆದುಕೊಂಡಾಗ. ನೀವು ತೆಗೆದುಕೊಳ್ಳದೇ ಇದ್ದರೆ ದುಃಖ ಬರುವುದೇ ಇಲ್ಲ. ಒಂದು ವೇಳೆ ಎದುರಿಗಿರುವವರ ಬಳಿ ಬಹಳ ಭಾರವಾದ ತೂಕವಿದ್ದು ಅವರು ನಿಮಗೆ ಕೊಡುತ್ತಿದ್ದರೆ ಆ ತೂಕ ಯಾರ ಬಳಿಗೆ ಹೋಗುತ್ತದೆ? ನಿಮ್ಮ ಬಳಿಗೆ ಅಲ್ಲವೇ? ಅವರು ಕೊಟ್ಟರು ನೀವು ತೆಗೆದುಕೊಂಡಿದ್ದೀರಿ ಅಂದ ಮೇಲೆ ಆ ಭಾರವಾದ ವಸ್ತು ಭಾರ ನಿಮ್ಮ ಕಡೆಗೆ ಇದೆ. ಮತ್ತು ಒಂದು ವೇಳೆ ನೀವು ತೆಗೆದುಕೊಳ್ಳಲು ನಿರಾಕರಿಸಿದರೆ ಆಗ ಅದು ಯಾರ ಬಳಿ ಉಳಿಯುತ್ತದೆ? ಕೊಡುವವರ ಬಳಿಯೇ ಉಳಿಯುತ್ತದೆ. ನನಗೆ ಬೇಡ, ನೀವೇ ಇಟ್ಕೊಳ್ಳ್ರಿ ಅಂತ ಹೇಳಿದ್ರಿ ಅಂದರೆ ಕೊಟ್ಟವ್ರ ಕಡೆಗೇನೆ, ಅಂದರೆ ಯಾರು ಕೊಡಲಿಕ್ಕೆ ಅಂತ ಬಂದಿದ್ರು ಅವ್ರ ಕಡೆಗೇನೆ ಆ ಭಾರ ಉಳೀತದೆ. ಹಾಗಾದರೆ ನೀವೇನು ಮಾಡಬೇಕು? ದುಃಖವನ್ನು ತೆಗೆದುಕೊಳ್ಬಾರ್ದು, ಆದರೆ ಸುಖವನ್ನು ಎಲ್ಲರಿಗೂ ಕೊಡಬೇಕು. ಏಕೆಂದರೆ ನೀವು ಏನು ಕೊಡುತ್ತೀರೋ ಅದು ಹಿಂದಿರುಗಿ ಬರುತ್ತದೆ. ಇಂದು ಅಲ್ಲದಿದ್ದರೆ ನಾಳೆಯಾದರೂ ವಾಪಸ್ ಬರುತ್ತದೆ. ಒಂದರಷ್ಟಲ್ಲ, ನೀವು ಕೊಟ್ಟಿದ್ದಕ್ಕಿಂತ ನೂರರಷ್ಟು ವಾಪಸ್ ಬರುತ್ತದೆ. ಹಾಗಾದರೆ ಏನು ಕೊಡಬೇಕು? ಸುಖ ಕೊಡಬೇಕು ಅಲ್ಲವೇ? ನೀವು ಯಾರಿಂದಲಾದರೂ ಸುಖವನ್ನು ಬೇಡಿದರೆ ಮತ್ತು ನೀವೇ ಯಾರಿಗಾದರೂ ದುಃಖ ಕೊಟ್ಟರೆ ಇದು ಸಾಧ್ಯವಿಲ್ಲ. ಏಕೆಂದರೆ ನಿಮ್ಮ ಕಡೆಯಿಂದ ಏನು ಹೋಗಿದೆಯೋ ಅದು ಅನೇಕ ಪಟ್ಟು ಹೆಚ್ಚಾಗಿ ನಿಮಗೆ ಬರುತ್ತದೆ. ಚಕ್ರಬಡ್ಡಿಯ ಸಮೇತ ಬರುತ್ತದೆ. ಈಗ ಅದು ಸುಖ ಆಗಿರಲಿ ಅಥವಾ ದುಃಖವೇ ಆಗಿರಲಿ, ಬಡ್ಡಿ ಸಮೇತ ವಾಪಸ್ ಬರುತ್ತದೆ. ದುಃಖದ ವ್ಯಾಖ್ಯಾನವಾಗಿದೆ ತಿಳಿದು ತಿಳಿದು ಯಾರಿಗಾದರೂ ತೊಂದರೆ ಕೊಡುವುದು. ಹಾಗೆ ನೋಡಿದರೆ ಪ್ರತಿಯೊಂದು ಮಗುವಿಗೂ ಎಷ್ಟು ತಿಳುವಳಿಕೆ ಇದೆ. ನನ್ನ ಮಾತುಗಳಿಂದ, ನನ್ನ ವರ್ತನೆಯಿಂದ ಹತ್ತು ಮಕ್ಕಳಲ್ಲಿ ಒಂಬತ್ತು ಮಕ್ಕಳಿಗೆ ದುಃಖ ಪ್ರಾಪ್ತಿಯಾಗುತ್ತಿದ್ದರೆ ಆಗ ನಾನು ತಪ್ಪಾಗಿದ್ದೇನೆ ಎಂದು ಯೋಚಿಸಬೇಕು ಮತ್ತು ನಾನು ನನ್ನನ್ನು ತಿದ್ದುಕೊಳ್ಳ ತಿದ್ದಿಕೊಳ್ಳಬೇಕು ಮತ್ತು ನಾನು ನನ್ನನ್ನು ತಿದ್ದಿಕೊಳ್ಳಬೇಕು. ಹಾಗಾದರೆ ಏನು ಮಾಡಬೇಕು? ತಮ್ಮ ಮಾತುಗಳ ಮೇಲೆ, ತಮ್ಮ ಕರ್ಮಗಳ ಮೇಲೆ ಸಂಪೂರ್ಣ ಗಮನ ಕೊಡಬೇಕು. ಪಾಪ ಮಾಡುವಾಗ ಯಾರು ನನ್ನನ್ನು ನೋಡುತ್ತಿದ್ದಾರೆ ಎಂದು ಯೋಚಿಸಬಾರದು. ಪಾಪ ಮಾಡುವಾಗ ಯಾರೂ ಸಹ ನನ್ನನ್ನು ಯಾರು ನೋಡುತ್ತಾರೆ ಎಂದು ಯೋಚಿಸಬಾರದು. ಸದಾ ಇದನ್ನು ಯೋಚಿಸಿರಿ, ಸ್ವಯಂ ಪರಂಪಿತ ಪರಮಾತ್ಮನ ದೃಷ್ಟಿ ನನ್ನ ಮೇಲಿದೆ. ಮತ್ತು ಒಂದು ವೇಳೆ ಪಾಪ ಮಾಡುವಾಗ ಭಗವಂತ ತಾನೇ ನೋಡಿದರೂ ಅವರು ಯಾರಿಗಾದರೂ ಏನು ಹೇಳುತ್ತಾರೆ ಎಂದು ಯೋಚಿಸಿದರೆ ಹೌದು, ಹೇಳದೇ ಇರಬಹುದು. ಆದರೆ ಎಂದಾದರೂ ಮುಂದೆ ಬರುತ್ತದೆ, ಎಂದಾದರೂ ಎಲ್ಲರ ಮುಂದೆ ಬಹಿರಂಗವಾಗುತ್ತದೆ. ಹಾಗಾದರೆ ಇಂದಿನಿಂದ ಯಾರೂ ಸಹ ನನ್ನನ್ನು ಯಾರು ನೋಡುತ್ತಿದ್ದಾರೆ ಎಂದು ಯೋಚಿಸಬಾರದು. ಇಂದು ತಂದೆ ಎಲ್ಲರಿಗೂ ಹೇಳುತ್ತಿದ್ದಾರೆ, ಎಲ್ಲರ ಮೇಲೆ ದೃಷ್ಟಿ ಇದೆ. ಅದಕ್ಕಾಗಿಯೇ ಭಗವಂತನಿಗೆ ಕೇವಲ ಎರಡು ಕಣ್ಣುಗಳಿಲ್ಲ. ಎರಡು ಕಣ್ಣುಗಳಿಂದ ಅವರ ಕಾರ್ಯ ನಡೆಯುವುದಿಲ್ಲ. ತಮ್ಮ ಕರ್ಮಗಳನ್ನು ತಿದ್ದಿಕೊಳ್ಳಿರಿ. ಮತ್ತು ಬ್ರಾಹ್ಮಣ ಪರಿವಾರಕ್ಕಾಗಿ ವಿಶೇಷ ಸಂದೇಶ. ಎಲ್ಲರೂ ಹೇಳಿ, ನಿಮ್ಮ ಪ್ರೀತಿ ಯಾರ ಮೇಲಿದೆ? ಯಾರ ಮೇಲಿದೆ? ಯಾರ ಧ್ವನಿಯೂ ಬರಲಿಲ್ಲ. ಮೊದಲ ಬಾರಿ ಹೋದಾಗ ಯಾರ ಪರಿಚಯ ಸಿಕ್ಕಿತು? ಅಂದರೆ ಬಾಬನ ಮನೆಗೆ ಹೋದಾಗ ಮೊದಲು ಯಾರ ಪರಿಚಯ ಸಿಕ್ಕಿತು? ಜೋರಾಗಿ ಹೇಳಿರಿ, ತಂದೆಯ ಪರಿಚಯ. ಹಾಗಾದರೆ ಯಾರೊಂದಿಗೆ ಯೋಗ ಜೋಡಿಸುವುದನ್ನು ಕಲಿಸಿದರು? ತಂದೆಯೊಂದಿಗೆ ಅಲ್ಲವೇ? ಈಗ ಯಾರೊಂದಿಗೆ ಯೋಗ ಜೋಡಣೆಯಾಗುತ್ತಿದೆ? ನಿಮ್ಮ ಮುಂದೆ ಯೋಗ ಜೋಡಿಸುವ ಮಕ್ಕಳು ಕಾಣಿಸಿದಾಗ ಅವರು ಯಾರನ್ನು ನೆನಪು ಮಾಡಲು ಕಲಿಸಿದರು? ಎಲ್ಲರೂ ಹೇಳಿರಿ, ಯಾರನ್ನು? ಹಾಗಾದರೆ ಈಗ ಯಾರೊಂದಿಗೆ ನಿಮ್ಮ ಯೋಗ ಜೋಡಣೆ ಆಗುತ್ತಿದೆ? ಬಾಬಾ ಅವರೊಂದಿಗೆ ಅಲ್ಲ, ಯಾರೊಂದಿಗೆ? ದೀದಿಯೊಂದಿಗೆ ಅಲ್ಲವೇ? ಹೌದು ತಾನೆ? ಒಳ್ಳೆಯದು. ಈಗ ಹೇಳಿ, ಪರಮಧಾಮದ ಯಾತ್ರೆಗೆ ಯಾರ ಜೊತೆ ಹೋಗಬೇಕು? ಯಾರಿಗೆ ಬಾಬಾರವರೊಂದಿಗೆ ಹೋಗಬೇಕಾಗಿದೆಯೋ ಅವರು ಒಂದು ಕೈಯಿಂದ ಚಪ್ಪಾಳೆ ತೋರಿಸಲಿ. ಮತ್ತು ಯಾರಿಗೆ ದೀದಿಯವರೊಂದಿಗೆ ಹೋಗಬೇಕಾಗಿದೆಯೋ ಪರಮಧಾಮದ ಯಾತ್ರೆಗೆ ಅವರೂ ಕೂಡ ಒಂದು ಕೈಯಿಂದ ಚಪ್ಪಾಳೆ ತೋರಿಸಲಿ. ಒಳ್ಳೆಯದು. ದೀದಿಯವರೊಂದಿಗೆ ಹೋಗುವವರು ಕೂಡ ಕುಳಿತಿದ್ದಾರೆ. ಒಳ್ಳೆಯದು. ತಂದೆ ನೇರವಾಗಿ ಮನೆಗೆ ಕರೆದುಕೊಂಡು ಹೋಗುತ್ತಾರೆ ಮತ್ತು ದೀದಿ ಅಂದರೆ ಅಕ್ಕವರು ಮೊದಲು ಧರ್ಮರಾಜನ ಮುಂದೆ, ಆಮೇಲೆ ಮುಂದಿನ ಯಾತ್ರೆಗೆ ಹೋಗುತ್ತಾರೆ. ಯಾರು ತಂದೆಯೊಂದಿಗೆ ನಡೆಯುವವರಿದ್ದಾರೆಯೋ ಅವರಿಗೆ ನೂರು ಪಟ್ಟು ಶುಭಾಶಯಗಳು. ಹಾಗಾದರೆ ತಮ್ಮ ಸ್ವಮಾನವನ್ನು ಎಂದಿಗೂ ಬಿಡಬಾರದು. ಮತ್ತು ಯಾವುದೇ ಮಗು ತನ್ನನ್ನು ತಾನು ಹೀಗೆಂದು ಯೋಚಿಸಬಾರದು, ಬಾಬಾ ನನ್ನಲ್ಲಿ ಈ ಅವಗುಣವಿದೆ, ನನ್ನಲ್ಲಿ ಈ ಕೊರತೆ ಇದೆ, ಅಥವಾ ನಾನು ಹೀಗಿದ್ದೇನೆ, ನಾನು ಹಾಗಿದ್ದೇನೆ ಅಲ್ಲ. ಯಾರನ್ನು ತಂದೆ ಇಷ್ಟಪಟ್ಟಿದ್ದಾರೆಯೋ ಅವರು ತಂದೆಯ ಕೊರಳಹಾರ. ಅವರು ಹಾಗೆಯೂ ಇಲ್ಲ, ಹೀಗೆಯೂ ಇಲ್ಲ, ಅವರು ತಂದೆಯಂತಿದ್ದಾರೆ. ತಮ್ಮ ಬಗ್ಗೆ ಹೆಮ್ಮೆ ಇರಬೇಕು, ನಶೆ ಇರಬೇಕು. ನನ್ನನ್ನು ಯಾರು ಇಷ್ಟಪಟ್ಟಿದ್ದಾರೆ?
ಜಗತ್ತು ನನ್ನನ್ನು ತಿರಸ್ಕರಿಸಿತು, ಆದರೆ ನನ್ನ ತಂದೆ ನನ್ನನ್ನು ತಮ್ಮ ಮಡಿಲಿನಲ್ಲಿ ಕೂರಿಸಿಕೊಂಡರು. ಹಾಗಾದರೆ ಜಗತ್ತಿನವರ ಮಾತನ್ನು ಏಕೆ ಮನಸ್ಸಿಗೆ ಹಚ್ಚಿಕೊಳ್ಳಬೇಕು? ಯಾರ ಮಾತನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಕು? ಯಾರು ಇಷ್ಟಪಟ್ಟಿದ್ದಾರೆಯೋ ಅವರದ್ದು ಅಲ್ಲವೇ? ಅಂದರೆ ಶಿವಬಾಬನನ್ನು ಇಷ್ಟಪಟ್ಟಿದ್ದೀರಿ ಅಂದಮೇಲೆ ಶಿವಬಾಬನ ಮಾತು ಮನಸ್ಸಿಗೆ ಹಚ್ಕೋಬೇಕು. ಯಾರೊಂದಿಗೆ ಇರಬೇಕು? ಯಾರು ಇಷ್ಟಪಟ್ಟಿದ್ದಾರೋ ಅವರೊಂದಿಗೆ ಇರಬೇಕು ಅಲ್ಲವೇ? ಅವರು ಎಂದಿಗೂ ನೀನು ಹೀಗಿದ್ದೀಯಾ, ನೀನು ಹಾಗಿದ್ದೀಯಾ ಎಂದು ಹೇಳಿಲ್ಲ, ಹೇಳಿಲ್ಲ ತಾನೇ? ನೀವು ಬಹಳ ಒಳ್ಳೆಯವರು, ಬಹಳ ಬಹಳ ಒಳ್ಳೆಯವರು. ಏಕೆಂದರೆ ನೀವು ತಂದೆಯ ಹೃದಯದ ಮೇಲೆ ರಾಜ್ಯ ಮಾಡುವ ಮಕ್ಕಳು. ಆದ್ದರಿಂದ ನೀವು ಬಹಳ ಒಳ್ಳೆಯವರು. ಈ ನಶೆ, ಈ ಸಂತೋಷ, ಈ ಖುಷಿ ಎಂದಿಗೂ ಹೃದಯದಿಂದ ಹೋಗಬಾರದು. ಈ ನಶೆ ನನ್ನನ್ನು ಯಾರು ಇಷ್ಟಪಟ್ಟಿದ್ದಾರೆ, ನಾನು ಯಾರವನು ಎನ್ನುವ ನಶೆ ಇರಬೇಕು. ಸರಿ ಇದೆಯೇ? ಸರಿ ತಾನೆ? ಈ ರೀತಿ ಹರಳುತ್ತಿರುವ ಹೂವುಗಳಿಗೆ ಭಗವಂತ ಮತ್ತು ಬ್ರಹ್ಮ ಮಾಲಿಯ ಕಡೆಯಿಂದ ಬಹಳ ಮಧುರವಾದ ನೆನಪು, ಪ್ರೀತಿಗಳು ಮತ್ತು ಸದಾ ಖುಷಿಯಾಗಿರಿ, ನಗುತ್ತಾ ಇರಿ, ಮುಗುಳ್ನಗುತ್ತಾ ಇರಿ. ತಂದೆ ತಾವು ಮಕ್ಕಳನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ. ಮಧುಬನದಲ್ಲಿ ತಂದೆ ವಿದಾಯ ತೆಗೆದುಕೊಂಡಾಗ ಆ ಸಮಯದಲ್ಲಿ ಕೆಲವು ಮಕ್ಕಳು ಕೂಡ ತಂದೆಗೆ ವಿದಾಯ ಕೊಟ್ಟು ಬಿಟ್ಟರು. ಏನು ಯೋಚಿಸಿಕೊಟ್ಟರು? ಈಗ ಬಾಬಾ ಬರುತ್ತಲೇ ಇಲ್ಲ. ಈಗ ಅವ್ಯಕ್ತ ಪಾಲನೆಯಲ್ಲೇ ಬೆಳೆಯಬೇಕಾಗಿದ್ದರೆ ಏಕೆ ಮನೆ ಸಂಸಾರವನ್ನು ನೋಡಿಕೊಳ್ಳಬಾರದು? ಅಥವಾ ಯಾರಿಗೆ ಈಗ ಈ ಆಲೋಚನೆಗಳು ಹುಟ್ಟುತ್ತವೆಯೋ, ಇಷ್ಟು ಜೀವನವನ್ನು ತಂದೆಗೆ ಕೊಟ್ಟಿದ್ದೀರಿ ಮತ್ತು ಎರಡು ಗಳಿಗೆ ತಂದೆಗಾಗಿ ಕಾಯಲು ಆಗಲಿಲ್ಲವೇ? ನನ್ನ ಬಾಬಾ ನನ್ನನ್ನು ಕರೆದೊಯ್ಯದೆ ಎಲ್ಲಿಗೂ ಹೋಗುವುದಿಲ್ಲ ಎಂಬ ಈ ವಾಗ್ದಾನವನ್ನು ನೆನಪಿನಲ್ಲಿಟ್ಟುಕೊಳ್ಳಲಿಲ್ಲವೇ? ಹೋಗಲಿ, ಈಗ ಏನಾಗಿದೆಯೋ ಅದು ಡ್ರಾಮಾ, ಬಿಂದು, ಫುಲ್ ಸ್ಟಾಪ್ ಇಡಿ. ಆದರೆ ಇಂದಿನಿಂದ ಮುಂದೆ ತೀವ್ರ ಪುರುಷಾರ್ಥಿಗಳು ಕೊನೆಯವರೆಗೂ ವೇಗವಾಗಿ, ವೇಗವಾದವರು ಮೊದಲಿಗರು, ಅಂದರೆ last so fast, fast so first ಎನ್ನುವ ಸಂಖ್ಯೆಯಲ್ಲಿ ಬಂದು ತೋರಿಸಬೇಕು. ಒಳ್ಳೆಯದು ಮಕ್ಕಳೇ, ಮತ್ತೆ ಸಿಗೋಣ. ನಂತರ ಎಲ್ಲರ ಕಡೆಯಿಂದ ಬಾಬಾರವರಿಗೆ ಹೂಗುಚ್ಛವನ್ನು ಅರ್ಪಿಸಲಾಯಿತು.
ತಂದೆ ಸದಾ ಜೊತೆಗಿದ್ದಾರೆ. ಮುಂದಿನ ಸಾರಿ ಇದಕ್ಕಿಂತಲೂ ದೊಡ್ಡದಾದ, ಅನೇಕ ಪಟ್ಟು ದೊಡ್ಡದಾದ ಹೂಗುಚ್ಛವು ತಂದೆಗೆ ಬೇಕು. ಪ್ರತಿಯೊಂದು ಮಗುವಿನ ನೆನಪಿನ ಪ್ರೀತಿಯನ್ನು ತಂದೆ ಹೃದಯದಿಂದ ಸ್ವೀಕರಿಸುತ್ತಾರೆ. ಯಾರೂ ಬಾಬಾ ನಾನು ನಿಮಗಾಗಿ ಏನನ್ನೂ ತಂದಿಲ್ಲ ಎಂದು ಯೋಚಿಸಬಾರದು. ತಂದೆಯ ಅತ್ಯಂತ ದೊಡ್ಡ ಉಡುಗೊರೆ ಏನೆಂದರೆ ನೀವು ಬಂದಿದ್ದೀರಿ. ಒಳ್ಳೆಯದು ಮಕ್ಕಳೇ, ಮತ್ತೆ ಸಿಗುತ್ತೇನೆ. ವರದಾನ: ಸರ್ವಗುಣಗಳ ಅನುಭವಿಯಾಗಿರಿ. ಆತ್ಮನ ಸರ್ವಗುಣಗಳ ಅನುಭವ ಮಾಡಿದ್ದೀರಾ? ಯಾವುದು ಸ್ವಯಂನ ಗುಣವಾಗಿದೆ? ಜ್ಞಾನ, ಪವಿತ್ರತೆ, ಶಾಂತಿ, ಪ್ರೀತಿ. ಈ ಎಲ್ಲ ಗುಣಗಳನ್ನು ಒಂದು ವೇಳೆ ಅನುಭವ ಮಾಡಿದಾಗ ಭಿನ್ನ ಭಿನ್ನ ಪರಿಸ್ಥಿತಿಗಳು ಸಮಯ ಪ್ರತಿ ಸಮಯ ವಾರ್ ಮಾಡುತ್ತಲೇ ಇರುತ್ತವೆ, ಅವು ಬದಲಾಗುತ್ತವೆ. ಅನುಭವಿ ಆತ್ಮಗಳು ಎಂದು ಮೋಸ ಹೋಗುವುದು ಅಥವಾ ಸೋಲನುಭವಿಸಲು ಸಾಧ್ಯವಿಲ್ಲ. ಸದಾ ವಿಜಯಿಯಾಗಲು ಸಾಧ್ಯವಿದೆ. ಒಳ್ಳೆಯದು. ಓಂ ನಮಃ ಶಿವಾಯ.